ನೀನು ನಿಶಿಯಲ್ಲಿ ಬಂದ ಕಾರಣ ಏನ ಕಂದ.
ಮಂತ್ರಿ ಸಹ ರಥವೇರಿ ನಡೆದರು. ಆ ಸಾರಿ ನದಿಯನು ಮಂತ್ರಿ ಸಹ ರಥವೇರಿ ನಡೆದರು ಮುಂದೆ ಪಯಣದಿ. ಮೂರು ದಿನದಲ್ಲಿ ನಿಂತು ರಾಮ ಸುಮಿತ್ರಗಿಂತೆಂದ. ಮೂರು ದಿನದಲ್ಲಿ ನಿಂತು ರಾಮ ಸುಮಂತ್ರಗಿಂತೆಂದ.
ತಮ್ಮ ಲಕ್ಷ್ಮಣ,
ಅಣ್ಣ,
ವಿಧಿಯ ವಿಚಿತ್ರ ಲೀಲೆಯನ್ನು ಯಾವ ವಿದ್ವನ್ಮಣಿಯಿಂದಲೂ ದಾಟುವುದಕ್ಕೆ ಸಾಧ್ಯ ಇಲ್ಲ ಎನ್ನುವುದಕ್ಕೆ ಪ್ರತ್ಯಕ್ಷ ನಿದರ್ಶನ ನಾವಾಗಿದ್ದೇವೆ.
ಹ್ಮ್ ಹಾ
ಯಾವ ವೇದಾಂತಿಗಳು ನಾಳೆ ಎನ್ನುವುದರ ಬಗ್ಗೆ ಹೇಳುವಂಥ ಭವಿಷ್ಯವನ್ನು ಯಾರು ನಂಬುವ ಹಾಗಿಲ್ಲ.
ಹ್ಮ್ ಹ್ಮ್
ನಮ್ಮಲ್ಲೇ ಹೇಳಿದ್ದಾರಲ್ಲ, ನಾಳೆ ಲಕ್ಷ್ಮಣನಿಗೆ, ಅಣ್ಣನಾದಂಥ ರಾಮನಿಗೆ ಅಯೋಧ್ಯೆಯ ಪಟ್ಟ.
ಹಾ ಹ್ಮ್ ಹಾ
ನಾಳೆಯ ಒಂದು ಸುಮುಹೂರ್ತ ತಪ್ಪಿದರೆ ಮತ್ತೆ ಸಾಧ್ಯ ಇಲ್ಲ.
ಹ್ಮ್ ಹಾ ಹ್ಮ್
ಅದಕ್ಕಾಗಿ ಎಲ್ಲ ವ್ಯವಸ್ಥೆಯು ಅಯೋಧ್ಯೆಯಲ್ಲಿ ನಡೆದು ಹೋಗಿತ್ತು.
ಹ್ಮ್
ನಾಳೆಯ ಶುಭ ಮುಹೂರ್ತದಲ್ಲಿ ರಾಮನಿಗೆ ಪಟ್ಟಾಭಿಷೇಕ ಎನ್ನುವಂಥ ಎಲ್ಲ ವದಂತಿಗಳನ್ನು, ದಿಗ್ದೇಶಗಳನ್ನು, ನಿರ್ದೇಶಗಳನ್ನು ಕಳಿಸಿದ್ದಾಗಿದೆ.
ಹ್ಮ್ ಹಾ ಹಾ ಹ್ಮ್ ಹ್ಮ್
ಆದರೆ ನಮ್ಮ ಲೆಕ್ಕಾಚಾರದಲ್ಲಿ ಏನೂ ನಡೆಯುವುದಿಲ್ಲ.
ಹಾ
ನಾವೆಲ್ಲ ಈ ಪ್ರಪಂಚದಲ್ಲಿ ನಡೆಯುವಂತಹ ಪಾತ್ರಧಾರಿಗಳು ಮಾತ್ರ.
ಹ್ಮ್
ನಮ್ಮನ್ನು ಆಡಿಸುವಂತಹ ದೈವಿಕವಾದಂತಹ ಶಕ್ತಿ ಇನ್ನೊಂದಿದೆ ಎನ್ನುವುದಕ್ಕೆ ದೃಷ್ಟಾಂತಗಳು ನಾವೇ.
ಹಾ
ನಡೆದದ್ದು ಬೇರೆಯೇ ಆಗಿ ಹೋಯ್ತಲ್ಲ, ನಮ್ಮ ಲೆಕ್ಕಾಚಾರವೇ ತಪ್ಪಿ ಹೋಯ್ತಲ್ಲ.
ಹ್ಮ್ ಹ್ಮ್
ಲೆಕ್ಕಾಚಾರ ಮಾಡುವವರು ತುಂಬಾ ಮಂದಿ ಇದ್ದಾರೆ.
ಹ್ಮ್
ಲೆಕ್ಕ ಹಾಕ್ತಾರೆ ಮುನ್ನೂರ ಎಪ್ಪತ್ತು ನಾನ್ನೂರ ಹತ್ತು, ಏನು ಗೊತ್ತಿಲ್ಲ, ಅದು ಎಷ್ಟರ ಮಟ್ಟಿಗೆ ಫಲಿತವಾಗ್ತದೆ ಅಂತ ನಮ್ಗೆ ತಿಳಿಯುವುದಕ್ಕೆ ಬರುವುದಿಲ್ಲ.
ಹ್ಮ್ ಹ್ಮ್ ಹಾ
ಆ ಲೆಕ್ಕಾಚಾರ ಬಿಡೋಣ, ನಮ್ಮ ಲೆಕ್ಕಾಚಾರವೇ ಇಲ್ಲಿ ತಪ್ಪಿದೆ.
ಹ್ಮ್ ಹ್ಮ್
ಪಟ್ಟಾಭಿಷೇಕಕ್ಕೆ ಉದ್ಯುಕ್ತನಾದಂತಹ ರಾಮ ಕಾಡಾಡಿಯಾಗಿ ಹೋಗಬೇಕಾದಂತಹ ಅನಿವಾರ್ಯ ಸ್ಥಿತಿ ಬಂದಿದೆ.
ಹಾ ಹಾ
ಶಂಬರಾಸುರನ ಯುದ್ಧದ ಕಾಲದಲ್ಲಿ ನಮ್ಮಮ್ಮನಿಗೆ ಕೊಟ್ಟಂತಹ ಮಾತು,
ಹ್ಮ್ ಹ್ಮ್
ಎರಡು ವರಪ್ರದಾನಗಳು.
ಹಾ
ಈ ಸಂದರ್ಭದಲ್ಲೇ ಆ ಕೈಕಾ ಮಾತೆ ಬಂದು ಕೇಳಬೇಕೆ, ನನ್ನ ಮಗನಾದಂತಹ ಭರತನಿಗೆ ಪಟ್ಟಾಭಿಷೇಕ ಆಗಬೇಕು, ಹಿರಿಯವನಾದಂತಹ ರಾಮ ಹದಿನಾಲ್ಕು ವರ್ಷ ವನವಾಸವನ್ನು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಹೀಗೆ ನಮ್ಮ ಅಮ್ಮ ಕೇಳಿದಾಗ ನಮ್ಮ ಹಿರಿಯವರೆಲ್ಲ ನೆನಪು ನನಗಾದವು.
ಹಾ ಹಾ
ಸೂರ್ಯವಂಶದ ಪ್ರಕರಿತವಾದಂಥ ಪ್ರಸರವಾದಂಥ ಈ ಬೆಳಕು ಪ್ರಪಂಚದಲ್ಲೆಲ್ಲ ಬೆಳಕು ಬೀಳ್ತದೆ.
ಹ್ಮ್ ಹ್ಮ್
ಅಲ್ಲಿಯ ತನಕ ನಮ್ಮದಾದಂಥ ಎತ್ತರದ ಕೀರ್ತಿ ಹರಡಿ ಹೋಗಿದೆ.
ಹ್ಮ್
ಆ ಕೀರ್ತಿಗೆ ನಾವು ಕೂಡ ಭಾಜನರಾಗಿದ್ದೇವೆ ಎನ್ನುವಲ್ಲಿ ನಮ್ಮದಾದಂತಹ ತನವನ್ನು ನಾವು ತೋರಿಸಬೇಕಾದ್ದು ಅನಿವಾರ್ಯ ಅಂತ ನನಗೆ ಅನ್ನಿಸ್ತು.
ಹಾ ಹ್ಮ್ ಹಾ
ಮಗನೇ, ನೀನು ಕಾಡಿಗೆ ಹೋಗಬೇಕು ಅಂತ ನಮ್ಮ ಅಪ್ಪ ಒಂದು ಮಾತನ್ನಾದರೂ ನನ್ನಲ್ಲಿ ಹೇಳಲಿಲ್ಲ.
ಹ್ಮ್
ಆದರೆ ಕರ್ತವ್ಯ ಎನ್ನುವಂತಹ ದೃಷ್ಟಿಯಿಂದ ವನವಾಸಕ್ಕೆ ನಾನು ಹೊರಟು ನಿಂತಾಗ ಕೈ ಹಿಡಿದಂತಹ ಧರ್ಮಪತ್ನಿ ಜಾನಕಿ ಗಂಡನ ಕಷ್ಟ ಸುಖದಲ್ಲಿ ತಾನೂ ಪಾಲ್ಗೊಳ್ಳಬೇಕು ಎನ್ನುವಂತಹ ಕಾರಣಕ್ಕಾಗಿ
ಹಾ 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 ಹ್ಮ್ ಹ್ಮ್ ಹ್ಮ್
ನನ್ನ ಜೊತೆಗೆ ಬರ್ತೇನೆ ಅಂತ ಅಪೇಕ್ಷೆಯನ್ನು ಪಟ್ಟರು.
ಹಾ
ನಿರಾಕರಿಸುವುದು ಅಸಾಧ್ಯವಾಯಿತು.
ಹಾ
ನನ್ನ ಛಾಯಾವರ್ತಿಯಾಗಿ ಸದಾಕಾಲ ನನ್ನ ಸೇವೆಯಲ್ಲಿ ಸೇವೆಯಲ್ಲಿ ಉದ್ಯುಕ್ತನಾದಂತಹ ನಿನ್ನನ್ನು ಕೂಡ ಬಿಟ್ಟಿರುವುದಕ್ಕೆ ಅಸಾಧ್ಯನಾಗಿ ನಿನ್ನನ್ನು ಒಡಗೂಡಿಕೊಂಡು ನಾವು ಹೊರಟೆವು.
ಹ್ಮ್ ಹಾ ಹಾ.